ಬಂಧು ಮಿತ್ರರೇ, ಸದ್ಯ ಕೊಲೆ ಆರೋಪ ವಿಚಾರವಾಗಿ ನಟ ದರ್ಶನ್ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಅಲ್ಲಿ ಅವರನ್ನು ಭೇಟಿಯಾಗಿದ್ದ ಸಿದ್ದಾರೂಢ ಎನ್ನುವ ಖೈದಿಯೊಬ್ಬರು ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗಿದ್ದಾರೆ. ಈಗ ಅವರು ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ದರ್ಶನ್ ಬಗ್ಗೆ ಮಾತನಾಡಿದ್ದಾರೆ. ಅದನ್ನ ಹೇಳುವ ಮೊದಲು ನಮ್ಮ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಮಿತ್ರರೇ. ಆತ್ಮೀಯರೇ, ನಿಮಗೆಲ್ಲರಿಗೂ ಕನ್ನಡವೇ ಮಂದಹಾಸ ಚಾನೆಲ್ಗೆ ಸ್ವಾಗತವನ್ನ ಕೊರತಿದ್ದೀನಿ. ಗೆಳೆಯರೇ, ಸದ್ಯ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈ ನಡುವೆ ಅವರ ಬೇಲ್ ಆಗುತ್ತದೆಯೋ ಇಲ್ಲವೋ ಎಂಬ ಪ್ರಶ್ನೆ ದೊಡ್ಡದಾಗಿದೆ. ಸದ್ಯ ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ ಅವರನ್ನು ಖೈದಿ ಸಿದ್ದಾರೂಢ ಅವರು ಭೇಟಿಯಾಗಿದ್ದರು. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೆರಡು ವರ್ಷಗಳ ಕಾಲ ಜೈಲಿನಲ್ಲಿದ್ದ ಅವರೀಗ ಸನ್ನಡತೆ ಆಧಾರದ ಮೇಲೆ ಹೊರಗಡೆ ಬಂದಿದ್ದಾರೆ. ಈಗ ಅವರು ಥರ್ಡ್ I ಎನ್ನುವ ಯೂಟ್ಯೂಬ್ಗೆ ನೀಡಿದ ಸಂದರ್ಶನವೊಂದರಲ್ಲಿ ಈ ಬಗ್ಗೆ ಮಾತನಾಡಿದ್ದಾರೆ. ನಾನು ದರ್ಶನ್ ಅಭಿಮಾನಿ, ಹೇಗಿದ್ದರೂ ಜೈಲಿನಿಂದ ಹೊರಗಡೆ ಹೋಗ್ತೀನಿ ಅಂತಾಗಿತ್ತು. ಹಾಗಾಗಿ ಅವರನ್ನು ಭೇಟಿ ಮಾಡಬೇಕು ಅಂತ ಮೇಲಿನ ಅಧಿಕಾರಿಗಳನ್ನು ಕೇಳಿಕೊಂಡೆ. ಹಾಗೆ ದರ್ಶನ್ ಅವರನ್ನು ಭೇಟಿ ಮಾಡುವ ಅವಕಾಶ ಸಿಕ್ಕಿತು. ಅಧಿಕಾರಿಗಳು ದರ್ಶನ್ ಬಳಿ ಹೋಗಿ ಅಭಿಮಾನಿಯೊಬ್ಬರು ಭೇಟಿ ಮಾಡಬೇಕಂತೆ ಅಂತ ಹೇಳಿದರು. ಆಗ ದರ್ಶನ್ ಅವರು ನನ್ನನ್ನು ಕಳಿಸಿ ಅಂತ ಹೇಳಿದರು. ನಾನು ಹೋಗಿ ದರ್ಶನ್ ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟೆ ಎಂದು ಸಿದ್ದಾರೂಢ ಹೇಳಿದ್ದಾರೆ. ನಾನು ದರ್ಶನ್ ಅವರ ಸೆಲ್ನಲ್ಲಿ ಭೇಟಿ ಮಾಡಿದಾಗ ಅವರು ನನ್ನ ಅಪ್ಪಿಕೊಂಡರು, ತುಂಬಾ ಗೌರವದಿಂದ ಪ್ರೀತಿಯಿಂದ ಮಾತನಾಡಿದರು. ನನ್ನ ಕತೆ ಕೇಳಿದರು. ನನ್ನ ಕತೆ ಬಿಡಿ, ನಿಮ್ಮ ಕತೆ ಹೇಳಿ ಅಂದಾಗ ಅವರು ಟಿವಿ ನೋಡ್ತಿದ್ದೀಯಲ್ಲ ಅಂತ ಅಂದರು. ಅಲ್ಲಿ ಬೇಕರಿ ಐಟಮ್ಸ್ ಇತ್ತು, ನನಗೆ ತಿನ್ನಲು ಬಿಸ್ಕತ್ ಕೊಟ್ಟರು. ದರ್ಶನ್ ಅವರು ಟಿವಿಯಲ್ಲಿ ನೋಡಿದಂತೆ ಇಲ್ಲ, ಸಣ್ಣಗಾಗಿದ್ದಾರೆ, ಡಲ್ ಕಾಣಿಸ್ತಾರೆ, ಪಶ್ಚಾತ್ತಾಪ ಆದಂತೆಯೂ ಕಾಣುತ್ತದೆ. ಜೈಲು ಅನ್ನೋದು ನರಕ. ಹಾಗಾಗಿ ನಾನು ಅವರಿಗೆ ನಿಮಗೆ ಧ್ಯಾನದ ಅಗತ್ಯ ಇದೆ ಅಂತ ಹೇಳಿದೆ. ನನ್ನ ಮಾತಿಗೆ ಗೌರವ ಕೊಟ್ಟರು. ನಾನು ಅವರಿಗೆ ಹತ್ತು ನಿಮಿಷ ಧ್ಯಾನ ಮಾಡಿಸಿದೆ ಎಂದು ಸಿದ್ದಾರೂಢ ಹೇಳಿದ್ದಾರೆ. ಜೈಲಿನೊಳಗಡೆ ದರ್ಶನ್ ಅವರು ವಿಐಪಿ ಸೆಲ್ನಲ್ಲಿದ್ದಾರೆ. ಅದು ಸಿಂಗಲ್ ಸೆಲ್ ಆಗಿರುತ್ತದೆ. ಅಲ್ಲಿ ಒಂದು ಬೆಡ್, ಎರಡು ಕುರ್ಚಿಗಳು, ಇಪ್ಪತ್ತು ಲೀಟರ್ ನೀರಿನ ಕ್ಯಾನ್ ಇರುತ್ತದೆ. ದರ್ಶನ್ ಅವರಿಗೆ ಯಾವುದೇ ರೀತಿಯಲ್ಲಿಯೂ ವಿಶೇಷ ಸೌಲಭ್ಯವನ್ನು ಕೊಟ್ಟಿಲ್ಲ. ಹೆಸರಿಗೆ ವಿಐಪಿ ಸೆಲ್ ಆದರೂ ಕೂಡ ಅಲ್ಲಿ ಯಾವುದೇ ಸೌಲಭ್ಯ ಇರುವುದಿಲ್ಲ. ಸಿಂಗಲ್ ಸೆಲ್ನಲ್ಲಿ ಒಬ್ಬರೇ ಇರೋದು ಸಿಕ್ಕಾಪಟ್ಟೆ ನರಕ. ಕಾಮನ್ ಸೆಲ್ನಲ್ಲಿ ಎಲ್ಲರೂ ಇರುತ್ತಾರೆ, ಮಾತಾಡಿಕೊಂಡು ಸಮಯ ಕಳೆಯಬಹುದು. ವಿಐಪಿ ಸೆಲ್ನಲ್ಲಿ ಟಿವಿ ನೋಡಿಕೊಂಡು ಪುಸ್ತಕ ಓದಿಕೊಂಡಿರಬೇಕು. ಅಲ್ಲಿ ವರ್ಕೌಟ್ ಕೂಡ ಮಾಡಲು ಆಗಲ್ಲ, ಆದರೆ ರೂಮ್ ಮುಂದೆ ಓಡಾಡಲು ಸ್ವಲ್ಪ ಜಾಗವಿದೆ ಎಂದು ಸಿದ್ದಾರೂಢ ಅವರು ಹೇಳಿದ್ದಾರೆ. ಪ್ರಜ್ವಲ್ ರೇವಣ್ಣ ಕೂಡ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಇವರಿಬ್ಬರು ಇರುವ ಸೆಲ್ ಮಧ್ಯೆ ಒಂದು ಕಿಲೋಮೀಟರ್ ಅಂತರ ಇದೆ. ಇವರಿಬ್ಬರೂ ಭೇಟಿಯಾಗಲು ಸಾಧ್ಯವೇ ಇಲ್ಲ. ದರ್ಶನ್ ಅವರು ಕೊಲೆ ಕೇಸ್ನಲ್ಲಿಯೇ ಎರಡು ಆರೋಪಿ.
ದರ್ಶನ್ ಕೇಸ್ನಲ್ಲಿ ಇನ್ನೂ ಚಾರ್ಜ್ ಶೀಟ್ ಹಾಕಲಾಗಿಲ್ಲ. ಚಾರ್ಜ್ ಶೀಟ್ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಇವರಿಗೆ ಬೇಲ್ ಸಿಗುತ್ತದೆ. ಇಷ್ಟು ವರ್ಷಗಳಿಂದ ನಾನು ಸಿಕ್ಕಾಪಟ್ಟೆ ಇದಕ್ಕಿಂತಲೂ ಸ್ಟ್ರಾಂಗ್ ಆಗಿರುವ ಕೇಸ್ಗಳನ್ನು ನೋಡಿದ್ದೇನೆ. ದರ್ಶನ್ ಅವರಿಗೆ ಜಾಮೀನು ಸಿಗೋದು ಲೇಟ್ ಆದ್ರೂ ಸಿಕ್ಕೇ ಸಿಗತ್ತೆ. ಈ ಕೇಸ್ನಲ್ಲಿ ಶಿಕ್ಷೆ ಪ್ರಕಟ ಆಗುವುದು ಮೂರರಿಂದ ನಾಲ್ಕು ವರ್ಷ ಆಗತ್ತೆ. ಕೊಲೆ ಮಾಡಿದ್ದು ಪಕ್ಕಾ ಆದರೆ ಜೀವಾವಧಿ ಶಿಕ್ಷೆಯಾಗುತ್ತದೆ ಎಂದು ಮಾಜಿ ಖೈದಿ ಹೇಳಿದ್ದಾರೆ. ನಾನು ದರ್ಶನ್ ಅವರನ್ನು ಭೇಟಿ ಮಾಡಿ ಹೊರಡುವಾಗಲೂ ಅವರು ಇನ್ನೂ ಮಾತಾಡುವ ಮನಸ್ಸು ಹೊಂದಿದ್ದರು. ಸದಾ ರೂಂನಲ್ಲಿ ಒಬ್ಬರೇ ಇರಬೇಕಿದ್ದರಿಂದ ಅವರಿಗೆ ಮಾತನಾಡಬೇಕು ಅಂತ ಅನಿಸಿರಬಹುದು ಎಂದು ಸಿದ್ದಾರೂಢ ಹೇಳಿದ್ದಾರೆ. ಹೊರಗಡೆಯವರು ವಾರದಲ್ಲಿ ಇಷ್ಟು ಎಂದು ಖೈದಿಗಳನ್ನು ನೋಡಲು ಫೋನ್ ಮಾಡಲು ಅವಕಾಶ ಇರುತ್ತದೆ. ಆದರೆ ವಿಐಪಿ ಸೆಲ್ ಆಗಿದ್ದರಿಂದ ದರ್ಶನ್ ಅವರಿಗೆ ಫೋನ್ ಮಾಡುವ ಅವಕಾಶ ಇಲ್ಲ. ಹೊರಗಡೆಯಿಂದ ಯಾರಾದರೂ ನೋಡಲು ಬಂದರೆ ದರ್ಶನ್ ಅವರು ತಮ್ಮ ಸೆಲ್ನಿಂದ ಹೊರಗಡೆ ಹೋಗುತ್ತಾರೆ. ಆಗ ಉಳಿದ ಸೆಲ್ನಲ್ಲಿ ಇರುವ ಖೈದಿಗಳು ದರ್ಶನ್ ಅವರನ್ನೇ ನೋಡುತ್ತಿರುತ್ತಾರೆ. ಅದು ಬಿಟ್ರೆ ಬೇರೆ ಯಾರೂ ದರ್ಶನನ್ನು ಭೇಟಿ ಮಾಡಲು ಅವಕಾಶವಿಲ್ಲ ಅಂತ ಸಿದ್ದಾರೂಢ ಹೇಳಿದ್ದಾರೆ. ದರ್ಶನ್ ಅವರು ಈ ಕೇಸ್ನಲ್ಲಿಯೇ ಎರಡೂ ಆರೋಪಿ. ಚಾರ್ಜ್ ಶೀಟ್ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಬೇಲ್ ಆಗತ್ತೆ. ಇದಕ್ಕಿಂತ ಸ್ಟ್ರಾಂಗ್ ಆಗಿರುವ ಅನೇಕ ಕೇಸ್ಗಳನ್ನು ನಾನು ನೋಡಿದ್ದೇನೆ. ದರ್ಶನ್ ಅವರಿಗೆ ಬೇಲ್ ಸಿಗೋದು ಲೇಟ್ ಆಗಬಹುದು, ಆದರೆ ಸಿಕ್ಕೇ ಸಿಗತ್ತೆ. ಈ ಕೇಸ್ನಲ್ಲಿ ಶಿಕ್ಷೆ ಪ್ರಕಟ ಆಗೋದು ಮೂರರಿಂದ ನಾಲ್ಕು ವರ್ಷ ಆಗತ್ತೆ ಅಂತ ಮಾಜಿ ಖೈದಿ ಹೇಳಿದ್ದಾರೆ. ಫಐಪ್ ಸೆಲ್ನಲ್ಲಿರೋ ದರ್ಶನ್ಗೆ ಬೇಲ್ ಸಿಗೋದು ಪಕ್ಕ, ಜೈಲಿನಲ್ಲಿದ್ದ ಖೈದಿ ಹೇಳಿದ ರಹಸ್ಯ ವಿಷಯಗಳಿವು ಅಂತ ಹೇಳುತ್ತಾ ಈ ಸಂಚಿಕೆಯನ್ನ ಮುಗಿಸ್ತಿದ್ದೀನಿ ಮಿತ್ರರೇ. ಇನ್ನು ಯಾರಾದ್ರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಹಿತೈಷಿಗಳೇ. ನಮಸ್ಕಾರ.